ಸೊ ಹೇಳ್ತೀನಿ, ಈಗ ತಮ್ಗೆ ಗೊತ್ತಿದೆ ಮಹಾದೇವಪುರದಲ್ಲಿ ಜಾಸ್ತಿ ಆಗಿದೆ ಮಹಾದೇವಪುರ, ಆಮೇಲೆ ನಮ್ಮ ಈಸ್ಟ್ ಝೋನ್, ಆಮೇಲೆ ಸೌತ್ ಝೋನ್, ಆಮೇಲೆ ವೆಸ್ಟ್ ಝೋನ್, ಫಿರ್ Bommanahalli and R R Nagar. But ಮಹಾದೇವಪುರದಲ್ಲಿ ಭಾಳ ಜಾಸ್ತಿ ಆಗಿದೆ. ಸೊ ಅಲ್ಲಿ ಏನಾಗಿದೆ, ನಾವು ಹೇಳ್ತಾ ಇದೀವಲ್ಲ ಈ ಹನ್ನೆರಡು ಲಕ್ಷ ಮನೆಗಳು out of twenty eight lakh, ಅದು ನಮಗೆ ಟಾರ್ಗೆಟ್ನಲ್ಲಿ ಬರ್ತಕ್ಕಂಥ ವಿಚಾರ. ಅಂದರೆ ಅರ್ಬನ್ ಪುವರ್, ಸ್ಲಮ್ಸು, ಭಾಳ ಇಕ್ಕಟ್ಟು ಇರ್ತಕ್ಕಂಥ ಮನೆಗಳು, ಅದು ಎಲ್ಲ ಗುರುತು ಮಾಡಿಕೊಂಡು ಇಟ್ಕೊಂಡಿದ್ದೇವೆ. ಅದರ ಮೇಲೇ ಹೋಗ್ತೀವಿ. ಇಪ್ಪತ್ತೆಂಟು ಲಕ್ಷದಲ್ಲಿ ನಮ್ಮ ನಿಮ್ಮ ಮನೆ ಬರ್ ಬರುತ್ತೆ ಅಥವಾ ಇಲ್ಲ ಖಾತ್ರಿ ಇಲ್ಲ. ಸೊ ನಾವು ನಮ್ಮ ಕೆಲವು ಅಂಶಗಳ ಮೇಲೆ ಈ ಮನೆಗಳನ್ನು ಗುರುತು ಮಾಡಿದ್ದೀವಿ. ಸ್ಲಮ್ ಏರಿಯಾ ಒಂದು, ಜನರ ಸಾಂದ್ರತೆ ಇರ್ತಕ್ಕಂಥ ಒಂದು, ತಗ್ಗಿನಲ್ಲಿ ಇರ್ತಕ್ಕಂಥ ಜಾಸ್ತಿ ಇರ್ತಕ್ಕಂಥ, ಎಲ್ಲಿ ಮಳೆ ಬಂದಾಗ ನೀರು ಹರಿದು ಬಂದೇ ಬರುತ್ತದೆ ಅಂತ ಏರಿಯಾ, ಆ ಸುತ್ತಮುತ್ತ ಏರಿಯಾಗೆ ನಾವು ಗುರುತು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಇರ್ತಕ್ಕಂಥ ಮನೆಗಳ ಸಂಖ್ಯೆ ಹನ್ನೆರಡೂವರೆ ಲಕ್ಷ ಇದೆ. ಅದು ಸ್ವಲ್ಪ ಜಾಸ್ತಿ ಆಗ್ತದೆ. ನಾವು ಮತ್ತು ಕನ್ಸ್ಟ್ರಕ್ಷನ್ ಸೈಟ್ಸ್, ಹೊಸದಾಗಿ ಕನ್ಸ್ಟ್ರಕ್ಷನ್ ಸೈಟ್ ಬಂತು ಹನ್ನೆರಡು ಲಕ್ಷ ಮನೆಗಳಿಗೆ ನಿರಂತರವಾಗಿ ನಾವು ಮಾಡಿಕೊಡ್ಬೇಕು.
ಹನ್ನೆರಡು ಲಕ್ಷ ಮನೆಗಳು ಡೇಂಜರ್ ಅಂತ ಹೇಳ್ತಿದ್ರಿ.
ಅದರಲ್ಲಿ ಸ್ಲಮ್ಸ್ ಇದೆ, ಪುವರ್ ಇದ್ದಾರೆ, ಇತ್ಯಾದಿ ಇತ್ಯಾದಿ.
ರ್ಯಾಪಿಡ್ ಟೆಸ್ಟ್ ಮಾಡಿ
ಹೊಸ ಸೈಟ್ ರ್ಯಾಪಿಡ್ ಟೆಸ್ಟ್ ಮಾಡೋ ಮಾಡ್ತಾ ಇಲ್ಲ. ಪಿ ಎಚ್ ಸಿಗೆ ಯಾರು ಬರ್ತಾರೆ, ಅವ್ರಿಗೆ ಜ್ವರ ಇದೆ ಅಂತ ಆದರೆ ಅವ್ರಿಗೆ ರ್ಯಾಪಿಡ್ ಟೆಸ್ಟ್ ಮಾಡಿಕೊಂಡು ಪಾಸಿಟಿವ್ ಆದರೆ ಆ ಸ್ಯಾಂಪಲ್ ತಗೊಂಡು ಕನ್ಫರ್ಮೇಟರಿ ಟೆಸ್ಟ್ ಮಾಡಿಸ್ಲಿಕ್ಕೆ ಕಳಿಸೋದು.
ಹನ್ನೆರಡು ಲಕ್ಷ ಮನೆ ಅಂದ್ರೆ ಎಲ್ಲಿ ಸರ್, ಯಾವ ವಲಯ, ಎಲ್ಲಿ ಏನಾರು ಗುರುತು ಮಾಡಿದಾರ ಪ್ರದೇಶ?
ಅಲ್ಲೆಲ್ಲ ಕಡೆಗಿದೆ, ಎಲ್ಲ ಕಡೆಗಿದೆ. ಸೊ
ಮಹದೇವಪುರದಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥ ವಾರ್ಡ್ ಅಂತ ಏನಾದ್ರು
ಅದ ಸುಮಾರು ವಾರ್ಡ್ಸ್ನೂ ಇದೆ. ಆ ವಾರ್ಡ್ಸ್ಗೂ ಕೂಡ ಗುರುತು ಮಾಡಿಕೊಂಡು, you are right you are right you are right Bommanahalli ಆಗಲಿ,
ಕೆಲವೊಂದು particular slums.
ಪ್ರದೇಶ.
ಆ ಪ್ರದೇಶದಲ್ಲಿನೂ ಕೂಡ ಕೆಲವು ವಾರ್ಡ್ಸ್ಗಳಿಗೆ ಗುರುತು ಮಾಡಿಕೊಂಡು ಇಟ್ಟಿದ್ದಾರೆ. High risk wards in the last fortnight. ಅಲ್ಲಿ ಪ್ರಕರಣಗಳ ಸಂಖ್ಯೆ ಆಧಾರದ ಮೇಲೆ ನಾವು ಮಹಾದೇವಪುರದಲ್ಲಿ ಬೆಲಂದೂರ್, ದೊಡ್ಡ ಕನ್ನಳ್ಳಿ, ಈಸ್ಟ್ನಲ್ಲಿ C V Ramanagara and new Thippasandra, ಬೊಮ್ಮನಹಳ್ಳಿಯಲ್ಲಿ H S R layout and Konanakunte, ದಾಸರಹಳ್ಳಿಯಲ್ಲಿ T Dasarahalli and Abbigere, ಸೌತ್ನಲ್ಲಿ ಆಡುಗೋಡಿ and N S Palya, ವೆಸ್ಟ್ನಲ್ಲಿ ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟ್, ಸುಬ್ರಹ್ಮಣ್ಯಂ ನಗರ, ಯಲಹಂಕದಲ್ಲಿ ಅಮೃತಹಳ್ಳಿ ಆ್ಯಂಡ್ ಎಮ್ ಎಸ್ ಪಾಳ್ಯ, ಈ ಥರ ನಾವು ಗುರುತು ಮಾಡ್ಕೊಂಡಿದ್ದೀವಿ. ಈಚ್ ಝೋನ್ನಲ್ಲಿ ward number H S R layout one seventy five, ward number one ninety five, Konanakunte thirty nine, like that ಪ್ರಕರಣಗಳ ಸಂಖ್ಯೆ ಆಧಾರದ ಮೇಲೆ ಗುರುತು ಮಾಡ್ಕೊಂಡಿದ್ದೇವೆ.
ಡೆತ್ ಆಗಿದೆ ಸರ್.
ಇಲ್ಲಿ.